ನಮಸ್ಕಾರ ಸ್ನೇಹಿತರೆ, Thriveni Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಸನದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಶ್ರೀ ರಾಮಲಿಂಗೇಶ್ವರ ಕ್ಷೇತ್ರದಲ್ಲಿ ಇಂದು ಐವತ್ಮೂರನೇ ಕುಂಭಾಭಿಷೇಕ ನಡೀತಾ ಇದೆ, ಅಂದರೆ ಜಾತ್ರೆ ಇದೆ. ಹಾಗೆ ಸಾಕಷ್ಟು ಐತಿಹಾಸಿಕವಾಗಿ ಹೆಸರುವಾಸಿಯಾಗಿರುವಂತಹ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ಇದೆ. ಈ ಒಂದು ಕ್ಷೇತ್ರದ ಬಗ್ಗೆ ಹೆಚ್ಚಿನ ಒಂದು ವಿಷಯವನ್ನು ತಿಳಿಸ್ಕೊಡೋಣ ಅಂದ್ಬಿಟ್ಟು ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ.
ಇದೆ ಹಾಸನದಿಂದ ಬಂದರೆ ಈ ಮಾರ್ಗವಾಗಿ ಬಂದು ನೋಡಿ, ಇಲ್ಲಿ ಮಲ್ಲನಾಯಕನಹಳ್ಳಿ ಗೇಟ್ ಅಂತ ಇದೆ. ಇಲ್ಲಿ ಇಳಿದುಕೊಂಡು ರೋಡ್ ಏನಿದೆ ಇದು ಪುರದಮ್ಮ ಟೆಂಪಲ್ ಹೋಗುತ್ತೆ. ಸೊ ಇಲ್ಲಿ ಒಂದು ಆರ್ಚ್ ಕಾಣ್ತಾ ಇದೆ ನೋಡಿ, ಶ್ರೀ ರಾಮಲಿಂಗೇಶ್ವರ ಸುಕ್ಷೇತ್ರ ಶ್ರೀ ರಾಮದೇವರ ಹಳ್ಳ ಅಂತ. ಈ ಮಾರ್ಗವಾಗಿ ಹೋದರೆ ಶ್ರೀ ಹಳ್ಳದ ರಾಮೇಶ್ವರ ದೇವಸ್ಥಾನವನ್ನು ನಾವು ತಲುಪ್ಬೋದು. ನೋಡಿ, ಜಾತ್ರೆಯ ಸಲುವಾಗಿ ಧಾರ್ಮಿಕ ದತ್ತಿ ಮುಜರಾಯಿ ಇಲಾಖೆಯಿಂದ ಒಂದು ಬೋರ್ಡನ್ನು ಸಹ ಹಾಕ್ಸಿದ್ದಾರೆ. ಬನ್ನಿ ಇವಾಗ ಹೋಗೋಣ.
ದೇಗುಲಕ್ಕೆ ಹೋಗೋದಕ್ಕೆ ಈ ರೀತಿ ಮಂಟಪದ ಹಾದಿಯಿಂದ ಮುಂದೆ ಸಾಗಿದರೆ ಈ ರೀತಿ ಮೆಟ್ಟಿಲುಗಳ ವ್ಯವಸ್ಥೆ ಇದೆ. ಹಳ್ಳದ ರಾಮೇಶ್ವರ ಯಾಕೆ ಅಂತ ಹೆಸರು ಬಂತು ಅಂತ ಅಂದರೆ, ಕ್ಷೇತ್ರದಲ್ಲಿ ಇರತಕ್ಕಂತಹ ಮುಖ್ಯ ದೇಗುಲ ಇರತಕ್ಕಂತಹ ಜಾಗ ಹಳ್ಳ. ಸೊ ಹಾಗಾಗಿ ಇದನ್ನು ಸ್ಥಳೀಯವಾಗಿ ಹಳ್ಳದ ಶ್ರೀ ರಾಮಲಿಂಗೇಶ್ವರ ಅಂತಲೂ ಸಹ ಕರೆದು ಅದೇ ಮುಂದೆ ಜನಪ್ರಿಯವಾಗಿ ಹೋಗಿದೆ. ಪಾದರಕ್ಷೆಗಳನ್ನು ಈ ಭಾಗದಲ್ಲಿಯೇ ಬಿಟ್ಟು ಮುಂದೆ ಹೋಗಬೇಕು. ಆ ಕಡೆ ಮದುವೆ ಸಮಾರಂಭಗಳಿಗೆ ಯೂಸ್ ಮಾಡ್ಕೊಳ್ಳುವಂತಹ ಒಂದು ಚೌಟ್ರಿ ಕೂಡ ಇದೆ. ಈ ಮಾರ್ಗದಲ್ಲಿಯೇ ಇಳಿದು ಬಂದದ್ದು. ಸ್ನೇಹಿತರೆ, ಇದೇ ಮುಖ್ಯವಾದಂತಹ ದೇಗುಲ. ಸಾಕಷ್ಟು ಇತಿಹಾಸ ಪ್ರಸಿದ್ಧ ದೇಗುಲವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ ವರ್ಷದಿಂದ ವರ್ಷಕ್ಕೆ. ನೋಡಿ, ಒಂದು ನವಗ್ರಹ ಮಂಟಪ ಸಹ ಎದುರಾಗುತ್ತೆ. ಕೊಳಗಳು ಇದೆ, ಅದ್ರ ಬಗ್ಗೆನೂ ಸಹ ಸಾಕಷ್ಟು ಹೇಳ್ತೀನಿ ಆಮೇಲೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಕಾರ್ತಿಕ್ ಸೋಮವಾರ, ಕಡೆ ಕಾರ್ತಿಕ. ಇಲ್ಲಿ ರಾಮದೇವರಹಳ್ಳದ್ದು ಜಾತ್ರೆ ನಡೀತಾ ಇದೆ. ಇವತ್ತು ಹನ್ನೊಂದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಭಕ್ತಾದಿಗಳಲ್ಲಿ ವಿನಂತಿ ಏನು ಅಂತಂದರೆ, ಈಗ ನಾವು ಶ್ರೀರಾಮ ಹಳ್ಳದ ರಾಮೇಶ್ವರ ಸಮುದಾಯ ಭವನ ಸಂಘದ ವತಿಯಿಂದ ಈ ಸತಿ ಜಾತ್ರೆಯನ್ನು ನಡೆಸ್ತಾ ಇದ್ದೀವಿ.
ಅದ್ದೂರಿಯಾಗಿ
ಅದ್ಧೂರಿಯಾಗಿ ಎಲ್ಲದು ಪೇಂಟ್ ಆಗಿರ್ಬೋದು, ಶುಚಿತ್ವ ಆಗಿರ್ಬೋದು, ಮತ್ತು ನೀಟ್ನೆಸ್ ಎಲ್ಲದನ್ನು ನಾವೇ ನಿರ್ವಹಿಸ್ಕೊಂಡು ನಡೆಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಸರ್ಕಾರಿ ಅಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೆ. ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಅವರು ಸಾಥ್ ಕೊಟ್ಟಿದ್ದಾರೆ. ಮತ್ತೇನು ಅಂತಂದರೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ಜೀರ್ಣೋದ್ಧಾರಕ್ಕೆ ಹಾಗೂ ದೇವರಲ್ಲಿ ಪ್ರಾರ್ಥನೆ ಎಲ್ಲದಕ್ಕೂ ಭಾಗಿಯಾಗಬೇಕು ಅಂತ ಕೇಳ್ಕೊತೀವಿ.
ಜೀರ್ಣೋದ್ಧಾರಕ್ಕೆ.
ಮತ್ತು ನಮ್ಮ ಇವರು ಜಗದೀಶ್ ಮೂರ್ತಿ ಅಂತ ಹೇಳ್ಬಿಟ್ಟು ನಮ್ಮ ಸರ್, ಇವರು ಒಂದು ನಾಲ್ಕು ಮಾತು ಮಾತಾಡ್ತಾರೆ ಇದ್ರ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ. ಇವರು ಫಸ್ಟಿಂದ ಇದ್ದಾರೆ, ನಾವು ಈಗ ಇವ್ರಿಗೆ ಗೊತ್ತು.
ಇದು ರಾಮಲಿಂಗೇಶ್ವರ ಕ್ಷೇತ್ರ ಅಂದ್ರೆ ರಾಮ ಹಿಂದೆ ಈಗ ಶ್ರೀಲಂಕಾಕ್ಕೆ ಹೋಗ್ಬೇಕಾದ್ರೆ ಸೀತೆ ಹುಡ್ಕೊಂಡು ಇಲ್ಲಿ ಬಂದು ಅಲ್ಲಲ್ಲೇ ಪ್ರತಿ ದಿವಸ ಪೂಜೆ ಮಾಡ್ತಾ ಇದ್ರಂತೆ. ಬೆಳಿಗ್ಗೆ ಸಂಜೆ ರಾಮನ್ನ ಅದು ಲಿಂಗನ ಪ್ರತಿಷ್ಠಾಪನೆ ಮಾಡ್ಕೊಂಡು ವನವಾಸ ಟೈಮಲ್ಲಿ. ಅದೇ ರೀತಿ ಸಹ ಇದನ್ನು ಸಹ ಇಲ್ಲಿ ಹೋಗ್ಬೇಕಾದ್ರೆ ಇದೊಂದು ಪ್ರತಿಷ್ಠಾಪನೆ ಮಾಡಿ ಇದನ್ನು ಪೂಜೆ ಮುಗಿಸಿ ಅನಂತರ ಇವರು ಮುಂದಕ್ಕೆ ಹೋಗಿದ್ದು. ಆತ ಆ ಇತಿಹಾಸ ಆ ಥರ ಇದೆ. ಆದರೆ ಈಗ ಈ ನಮಗೆ ಗೊತ್ತಿರೋಂಥ ಇತಿಹಾಸ ಸುಮಾರು ಐವತ್ಮೂರು ವರ್ಷದಿಂದ ಈ ಕುಂಭಾಭಿಷೇಕವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಐವತ್ಮೂರನೇ ವರ್ಷದ ಕುಂಭಾಭಿಷೇಕ ಮಹೋತ್ಸವ. ಇವಾಗ ಈ ಕುಂಭಾಭಿಷೇಕ ಮಹೋತ್ಸವ ಪ್ರತಿ ವರ್ಷ ಅದ್ಧೂರಿಯಾಗಿ ನಡೆಯುತ್ತೆ. ಅದೇ ರೀತಿ ಅದ್ಧೂರಿಯಾಗೂ ಸಹ ಸ್ವಚ್ಛತೆಯಿಂದ ಮಾಡ್ತಾ ಇದ್ದೀವಿ. ಇದೇ ರೀತಿ ಇದು ಮುಂದುವರ್ಕೊಂಡು ಹೋಗಿ ಎಲ್ಲ ಒಂದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತೇಳಿ ಸಹ ಎಲ್ಲ ಕಡೆ ನಾವು ಅದು ಅಡ್ವರ್ಟೈಸ್ ಮಾಡ್ಕೊಂಡು ಮಾಡಿದ್ದೀವಿ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಬಂದು ಸೇರ್ಕೊತಾರೆ. ಈ ಕುಂಭಾಭಿಷೇಕ ಪ್ರಾರಂಭ ಆಗುವ ಸಮಯ ಹತ್ತಿರ ಬಂದಿದೆ ಮೇಡಮ್. ಈಗ
ನನ್ನ ಹೆಸರು ರಮೇಶ್ ಅಂತ, ಯಲಗುಂದ ಗ್ರಾಮ ಪಂಚಾಯತಿ ಸದಸ್ಯರು, ರಾಮದೇವ್ರ ಹಾಗೂ ರಾಮದೇವರ ಹಳ್ಳದ ಕಾರ್ಯದರ್ಶಿ ಆಗಿದ್ದೀವಿ.
ಹಾಗೂ ಕಾರ್ಯದರ್ಶಿ.
ಇದು ಐವತ್ಮೂರನೇ ವರ್ಷದ ಕುಂಭಾಭಿಷೇಕ ಪ್ರತಿ ವರ್ಷದಂಗೆ ರಾಮೇಶ್ವರನ ಹಳ್ಳದಲ್ಲಿ ನಡೀತೈತೆ. ಇದಕ್ಕೆ ಈ ಸಲ ಭಾರಿ ಅದ್ಧೂರಿಯಾಗಿ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗೂ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಇರ್ಬೋದು, ಮತ್ತು ಸರ್ಕಾರಿ ಅಧಿಕಾರಿಗಳು, ನಮ್ಮ ಡಿ ಟಿ ಸಾಹೇಬ್ರು ಇರ್ಬೋದು, ಮುಜರಾಯಿ ತಹಸೀಲ್ದಾರ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ. ಅದರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಎಲ್ಲದಕ್ಕೂ ಯಶಸ್ವಿ ಮಾಡಿಕೊಡ್ಬೇಕಂತ ದಯವಿಟ್ಟು ಎಲ್ಲರಿಗೂ ಕೇಳಿ.
ಪ್ರಭಾಕರ್ ಅಂತೇಳಿ ಉಪ ತಹಶೀಲ್ದಾರರು ಮತ್ತು
ನಾ ಯತೀಶ್ ಅಂತ, ರೆವಿನ್ಯೂ ಇನ್ಸ್ಪೆಕ್ಟರ್.
ಹೇಳಿ
ಸಂಗಮೇಶ್ ಅಂತ ಗ್ರಾಮ ಆಡಳಿತಾಧಿಕಾರಿಗಳು.
ಈ ದೇವಾಲಯ ಮುಜರಾಯಿಗೆ ಮುಜರಾಯಿಗೆ ಸೇರ್ತದೆ. ಈ ಸ್ಥಳೀಯರ ಸಹಕಾರದಿಂದ ಮತ್ತು ನಮ್ಮ ಇಲಾಖೆಯಿಂದ ಈ ಜಾತ್ರಾ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಬಾರಿ ಇದನ್ನು ತುಂಬ ಚೆನ್ನಾಗಿ ಅದು ಮೊನ್ನೆ ತಹಶೀಲ್ದಾರ್ ಅವರು ಮತ್ತು ಪೇಂಟ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ದೇವ ಸರ್ ಜಾತ್ರಾ ಮಹೋತ್ಸವ ಖರ್ಚನ್ನು ಮುಜರಾಯಿ ಇಲಾಖೆಯಿಂದ ಮತ್ತು ಸ್ಥಳೀಯ ಇದರಿಂದನೂ ಅದನ್ನು ಭರಿಸಿದ್ದೀವಿ.
ಒಟ್ಟಿಗೆ.
ಜಾತ್ರಾ ಮಹೋತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ. ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡಬೇಕು.
ನೋಡಿ ಸ್ನೇಹಿತರೆ, ಈ ಕಲ್ಯಾಣಿ ಬಹಳ ವರ್ಷಗಳಿಂದ ಸಾಕಷ್ಟು ಗಲೀಜಾಗಿತ್ತು ಅಂತಲೇ ಹೇಳ್ಬೋದು. ಸೊ ಸ್ಥಳೀಯರ ಸಹಕಾರದಿಂದ ಸ್ಥಳೀಯರೇ ಮುತುವರ್ಜಿಯನ್ನು ವಹಿಸಿ ಈ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಈ ರೀತಿ ನೀರನ್ನು ತುಂಬಿಸಿದರೆ, ಇದು ಮಳೆ ನೀರಲ್ಲ, ಈಗ ತಾತ್ಕಾಲಿಕವಾಗಿ ತುಂಬಿಸಿರ್ತಕ್ಕಂತಹ ನೀರು. ಇದನ್ನು ಅಷ್ಟೇನೆ ಸ್ವಚ್ಛಗೊಳಿಸಿದರೆ ಮಳೆ ಬಂದಂಥ ಟೈಮಲ್ಲಿ ಈ ಹಳ್ಳದಲ್ಲಿ ನೀರು ಈ ತುಂಬಿಕೊಂಡು ಈ ಮಾರ್ಗದಲ್ಲಿ ಹರಿದು ಇಲ್ಲಿ ಒಂದು ಸೇತುವೆ ಇದೆ, ಇದನ್ನು ದಾಟ್ಕೊಂಡು ಹರಿದು ಮುಂದೆ ಹಾಗೆ ಫಾರೆಸ್ಟ್ ಒಳಗಡೆ ಹೋಗುತ್ತೆ. ಪೂಜೆ ಶುರುವಾಯಿತು, ಬನ್ನಿ ನೋಡೋಣ ಒಂದು ಸ್ವಲ್ಪ ಗೋಪುರ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಸ್ನೇಹಿತರೆ, ಇವಾಗ ದೇವಸ್ಥಾನದ ಒಳಗಡೆ ಇದ್ದೀನಿ. ಈಗ ಒಂದಿಷ್ಟು ಪೂಜಾ ಕೈಂಕರ್ಯಗಳು ಸಹ ನಡೀತಿದೆ. ಅದೆಲ್ಲ ಯಾವ ರೀತಿ ನಡೀತಿದೆ ಮತ್ತೆ ದೇವಸ್ಥಾನದ ಬಗ್ಗೆ ಸಾಕಷ್ಟು ಇತಿಹಾಸವನ್ನ ಪುರೋಹಿತರಿಂದನೂ ಸಹ ನಾವು ತಿಳಿದುಕೊಳ್ಳೋಣ ಬನ್ನಿ.
ಓಂ ಶಿವಾಯ ನಮಃ. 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 ಓಂ ಶಿವಾಯ ನಮೋ ನಮಃ.
ಸ್ನೇಹಿತರೆ, ದೇಗುಲದ ಇತಿಹಾಸದ ಬಗ್ಗೆ ಪರಿಚಯವನ್ನ ಅರ್ಚಕರು ಮಾಡಿಕೊಡ್ತಾರೆ, ಹೇಳಿ ಸರ್.
ಇಲ್ಲಿಯ ಶ್ರೀ ರಾಮಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯ ಮಹಿಮೆ ಎಂದರೆ, ಶ್ರೀರಾಮನು ಹಿಂದೆ ರಾವಣನನ್ನು ಸಂಹಾರ ಮಾಡಿದಾಗ ಅವನಿಗೆ ಬ್ರಹ್ಮತಿ ದೋಷ ಬಂತು. ಆ ಬ್ರಹ್ಮತಿ ದೋಷ ಬಂದ ಕಾರಣವಾಗಿ ಅವನು ಶಿವಲಿಂಗವನ್ನು ನೂರ ಒಂದು ಶಿವಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವನು ದೋಷ ಪರಿಹಾರಕ್ಕಾಗಿ ಬ್ರಹ್ಮ ಋಷಿಗಳು ಹೇಳ್ತಾರೆ. ಅದರಿಂದ ಅವನು ಎಲ್ಲ ಭಾಗದಲ್ಲೂ ಒಂದು ಶಿವಲಿಂಗ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಬಂದ ಅಂತ ಕಾಲದಲ್ಲಿ ಈ ಜಾಗದಲ್ಲಿ ಬಂದು ಶಿವಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಆಂಜನೇಯನ ಕಾಶಿಯಿಂದ ಲಿಂಗ ತಾಂಬರಪ್ಪ ಅಂತ ಕಳಿಸಿದಾಗ ಬೆಳಗ್ಗೆ ಆರು ಮೂವತ್ತಕ್ಕೆ ಬ್ರಾಹ್ಮಿ ಲಗ್ನ ಮುಹೂರ್ತ ಮೀರ್ತಾ ಬಂದದ್ರಿಂದ ಅವನು ಬಂದು ಜ್ಞಾನ ಮಾಡಿಕೊಂಡು ಈ ಜಾಗದಲ್ಲಿ ಶ್ರೀರಾಮ ಕುಳಿತಾಗ ಮರಳಿದ್ದಂತನ ಜಾಗವನ್ನು ಕೈ ಬಾಚಿ ನಿಂತಾಗ ಅಲ್ಲಿ ಲಿಂಗ ಉದ್ಭವ ಆಯಿತು. ಆ ಲಿಂಗ ಉದ್ಭವ ಆದಾಗ ಶ್ರೀ ರಾಮಲಿಂಗೇಶ್ವರ ಅಂತೇಳಿ ನಾಮಕರಣವನ್ನು ಮಾಡಿ ಪೂಜೆಯನ್ನು ಮಾಡಿ ಪ್ರಸಾದವನ್ನು ತಗೊಂಡು ಈಚೆ ಕಡೆ ಬಂದಾಗ ಆಂಜನೇಯ ಕಾಶಿಯಿಂದ ಲಿಂಗವನ್ನು ತಂದ. ಆ ಲಿಂಗವನ್ನು ತಂದಾಗ ಕಾಶಿಯಿಂದ ತಂದ ಲಿಂಗವನ್ನು ನಾವು ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕಾಶಿಲಿಂಗೇಶ್ವರ ಎಂದು ಪ್ರತಿಷ್ಠಾಪನೆಯನ್ನು ಮಾಡಿ ಮುಂಭಾಗದಲ್ಲಿ ಒಂದು ಚೌಡೇಶ್ವರಿ ಅಂತಕ್ಕಂಥ ಒಂದು ದೇವಿಯನ್ನು ಇದು ಮಾಡಿ ರಾಮಲಿಂಗ ಚೌಡೇಶ್ವರಿ ಅಂತೇಳಿ ಹೇಳ್ಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅದರಲ್ಲಿ ಬಂದಂಥ ಚೌಡೇಶ್ವರಿ ಅಮ್ಮನವರು ದೊಡ್ಡಮ್ಮ ಚಿಕ್ಕಮ್ಮ ಅಂತೇಳಿ ಅಮ್ಮದಿರು ಬಂದರು. ಅಮ್ಮದಿರು ಬಂದು ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಇಲ್ಲೇ ನೆಲೆಸ್ತೀವಿ ಅಂತ ಅಂದಾಗ ಆ ರಾಮಲಿಂಗೇಶ್ವರ ಸ್ವಾಮಿ ಅವರಿಗೆ ವರದಾನವನ್ನು, ನೀವು ಶಾಕಾಹಾರಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಜಾಗದಲ್ಲಿ ನೆಲೆಸಬೇಡಿ, ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಹೋಗ್ಬಿಟ್ಟು ಒಂದು ಪುರ ಅಂತ ಒಂದು ಊರು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಹೋಗಿ ನೆಲೆಸಿ ನೀವು ಶಾಕಾಹಾರವನ್ನು ಪಡೆದು ಏನು ಭಕ್ತಾದಿಗಳ ಸಂಕಟವನ್ನು ಹೋಗಲಾಡಿಸಿ ನೀವೆಲ್ಲ ಒಳ್ಳೇದು ಮಾಡಿಕೊಡಿ, ನಿಮ್ಮ ಇದಕ್ಕೆ ನಾನು ಇರ್ತೀನಿ ಅಂತ ಆಶೀರ್ವಾದವನ್ನು ಕಳಿಸಿ ರಾಮಲಿಂಗೇಶ್ವರ ಎಲ್ಲ ಭಕ್ತಾದಿಗಳು ಯಾವುದೇ ಒಂದು ತೊಂದರೆ ಕಷ್ಟಗಳು ಏನೇ ಇದ್ರೂ ನಿವಾರಣೆಯನ್ನು ಮಾಡ್ತಾರೆ. ಇಡೀ ನಾಲ್ಕು ಜಿಲ್ಲೆಗಳಿಂದ ದೇವತಾ ರೂಪಗಳು ಬಂದು ವಿಗ್ರಹಗಳಿಗೆ ಇಲ್ಲಿ ಪುಣ್ಯ ಅಭಿಷೇಕವನ್ನು ಮಾಡಿಸಿಕೊಂಡು ದೃಷ್ಟಿ ಪೂಜೆ ಮಾಡಿಸಿಕೊಂಡು ಹೋದಾಗ ಅವರಿಗೆ ದೈವಶಕ್ತಿ ಜಾಸ್ತಿ ಆಗ್ತಾ ಇರ್ತದೆ. ಅದರಿಂದ ಪ್ರತಿ ವರ್ಷ ಇಲ್ಲಿ ಕುಂಭಾಭಿಷೇಕ ರುದ್ರಾಭಿಷೇಕ ಮಹೋತ್ಸವ ಅಂತ ವಿಜೃಂಭಣೆಯಿಂದ ನಡೆಯುತ್ತೆ. ಅದರಲ್ಲಿ ಭಕ್ತಾದಿಗಳು ಸೇರಿ ಎಲ್ಲ ಸೇರಿ ವಿಜೃಂಭಣೆಯಿಂದ ನಡ್ತಕ್ಕಂಥದ್ದು ಈ ಒಂದು ಮಹಿಮೆ. ಇದರಿಂದ ತುಂಬಾ ಜನಗಳಿಗೆ ಅನುಕೂಲವಾಗಿದೆ. ಈ ಕ್ಷೇತ್ರದಲ್ಲಿ ದ ನೆಲೆಸಿದಂಥ ಭಕ್ತಾದಿಗಳಿಗೆ ಧನಧಾನ್ಯ, ಆಯುಷು, ಆರೋಗ್ಯ, ಸಮೃದ್ಧಿ, ಪುತ್ರ ಸಂತಾನ ಸೌಭಾಗ್ಯ ಎಲ್ಲ ಒಳ್ಳೆದಾಗಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಪ್ರೋತ್ಸಾಹವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಒಂದು ಮಹಿಮೆಯನ್ನ ನಾವು ತಿಳಿಸ್ತಾ ಇದ್ದೀವಿ. ವೇದಮೂರ್ತಿ ಮರುಳಸಿದ್ದಯ್ಯನವರು ಪುರೋಹಿತರು. ಇಲ್ಲಿ ಜಲ ಉತ್ಪತ್ತಿ ಆಗ್ತಿರೋದು ಸ್ವಾಮಿ ಲಿಂಗದ ಜಲದಿಂದಲೇ ಉದ್ಭವ ಆಗಿ ಬರ್ತಾ ಇದೆ. ಬೇರೆ ಕಡೆ ನೀರು ತುಂಬುವಂಥದ್ದು ಯಾವುದೇನಿಲ್ಲ. ತಳದಿಂದಲೇ ಉದ್ಭವ ಆಗಿ ನೀರು ಜಾಸ್ತಿಯಾಗಿ ಅದನ್ನು ಹೊರಗಡೆ ನಾವು ಎತ್ತಾಕಿ ಪೂಜೆ ಮಾಡಬೇಕು. ಕೆಲವು ಟೈಮ್ ಲಿಂಗು ಮುಚ್ಚಿ ಹೋಗ್ತದೆ. ಒಂದು ಹೊರಗಡೆಲೂ ತುಂಬ ಹರಿತಾ ಇತ್ತು, ಈಗ ಮಳೆ ಅಭಾವದಿಂದ ಹೊರಗಡೆ ಇಲ್ಲ. ಆದರೆ ಸ್ವಾಮಿ ರಾಮಲಿಂಗೇಶ್ವರನ ಸ್ಥಳದಲ್ಲಂತೂ ಮಾತ್ರ ಗದ್ದಿಗೆಯಲ್ಲಿ ತುಂಬ ನೀರಿದ್ದೇ ಇದೆ, ಇವತ್ತು ಇದೆ, ನಾಳೆಗೂ ಇದೆ. ಇವರು ಪ್ರಧಾನ ಅರ್ಚಕರು, ಇವರು ಜಯಣ್ಣನವರು ಅಂತೇಳಿ ಇವರ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಅವ್ರ ವಂಶದಲ್ಲೇ ನಡೆಸ್ಕೊಂಡ್ ಬಂದಿದ್ದಾರೆ. ಅದರಂತೆ ನಾವು ವಿಶೇಷ ಪುರೋಹಿತರಾಗಿ ನಾವು ಇಲ್ಲಿ ಒಂದು ಪೂಜೆ ಪುನಸ್ಕಾರಗಳನ್ನ ನಡೆಸ್ಕೊಂಡು ಹೋಗ್ತಿದ್ದೀವಿ. ಅವ್ರ ಅಪ್ಪರಂತೂ ಬಹಳ ಇದಾಗಿದ್ರು, ಉತ್ತಮವಾಗಿ ಕೆಲಸ ಮಾಡ್ಕೊಂಡಿದ್ರು. ಅದರಂತೆ ಇವ್ರ ಮಗನೂ ಸಹ ಅವ್ರ ವಂಶದಲ್ಲಿ ಎಲ್ಲ ಪೂಜೆ ಪುನಸ್ಕಾರಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಭಗವಂತ ಒಳ್ಳೆ ಅಭಿವೃದ್ಧಿ ಕೊಟ್ಟಿದ್ದಾನೆ. ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೇದಾಗಿದೆ. ಭಕ್ತಾದಿಗಳು ಸಹಕರಿಸ್ತಾರೆ. ಒಳ್ಳೆ ಮಾತಿನಲ್ಲಿ ಒಳ್ಳೆ ಇದರಲ್ಲಿ ಅವರು ದೇವರ ಅಭಿವೃದ್ಧಿಗೋಸ್ಕರ ಸ್ಮರಣೆ ಮಾಡ್ಕೆ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ದೇಗುಲದಲ್ಲಿ ಗರ್ಭಗುಡಿಯನ್ನ ಗಮನಿಸಿದರೆ ಮೂಲ ಶಿವಲಿಂಗವನ್ನ ನಾವು ನೋಡಬಹುದು. ಮುಂಭಾಗದ ಅಂಗಳದಲ್ಲಿ ಈ ರೀತಿ ಗಣೇಶ ಮತ್ತೆ ಷಣ್ಮುಖನ ಒಂದು ಪುಟ್ಟದಾದಂತಹ ಮೂರ್ತಿಯನ್ನ ನಾವು ಕಾಣ್ಬೋದು. ಈ ಸ್ಥಳದ ಸಾಕಷ್ಟು ಒಂದು ವಿಶಿಷ್ಟ ಅಂತ ಹೇಳೋದಾದ್ರೆ, ವರ್ಷವಿಡೀ ಈ ಒಂದು ಗರ್ಭಗುಡಿಯಲ್ಲಿ ಸ್ವಯಂ ಆಗಿ ನೀರು ಉಕ್ಕುತ್ತೆ, ಗಂಗೆ ಇರುತ್ತೆ. ಸೊ ಶ್ರೀರಾಮ ಏನು ಬಾಣ ಬಿಟ್ಟು ನೀರನ್ನ ತೆಗೆದ ಅಂತ ಇತಿಹಾಸ ಇದೆ. ಅಂದಿನ ಕಾಲದಿಂದಲೂ ಸಹ ಈ ಒಂದು ಕ್ಷೇತ್ರದಲ್ಲಿ ನೀರು ಬತ್ತಿಲ್ವಂತೆ. ಎಂತಹ ಬರಗಾಲ ಬಂದ್ರೂ ಸಹ ಸುತ್ತಮುತ್ತಲ ಏನು ಸ್ಥಳೀಯ ವಾತಾವರಣದಲ್ಲಿ ನೀರಿಲ್ಲದೆ ಇದ್ರೂ ಸಹ ಗರ್ಭಗುಡಿಯಲ್ಲಿ ಸದಾ ನೀರಿದ್ದೇ ಇರುತ್ತೆ. ಹಾಗಾಗಿ ಸಾಕಷ್ಟು ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತಿದೆ. ಮುಂಭಾಗದಲ್ಲಿ ಈ ರೀತಿ ಒಂದು ಬಸವಣ್ಣ ಕೂಡ ಇದೆ.
ಬಸವರಾಜ್ ಇಲ್ಲಿ ಮೆ ವ್ಯವಸ್ಥಾಪಕರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಓಪನ್ ಇರುತ್ತೆ ಭಕ್ತಾದಿಗಳಿಗೆ.
ಭಕ್ತಾದಿಗಳಿಗೆ ಪ್ರತಿದಿನ ಓಪನ್ ಇದೆ.
ಪ್ರತಿ ಪ್ರತಿದಿನ ವ್ಯವಸ್ಥೆ ಇರುತ್ತೆ.
ಓಕೆ ಓಕೆ ಮತ್ತೆ ಭಕ್ತಾದಿಗಳಿಗೆ ಇನ್ನೇನು ವ್ಯವಸ್ಥೆ ಇದೆ ಇಲ್ಲಿ ಹೊರಗಿನಿಂದ ಬರುವಂತ ಭಕ್ತಾದಿಗಳಿಗೆ?
ವಾ ಆ ಬರೋಗಿನ ಬ ಪೂಜೆ ವ್ಯವಸ್ಥೆ ಮಾತ್ರ ಅಮಾವಾಸ್ಯೆ ಪೌರ್ಣಮಿಲಿ ಊಟದ ವ್ಯವಸ್ಥೆ ಇರುತ್ತೆ.
ಮದ್ವೆ ಮಾಡ್ಕೊಳಕ್ಕೆಲ್ಲ ಚೌಟ್ರಿಗಳು ಸಿಗುತ್ತೆ ಇಲ್ಲಿ.
ಹಾಂ, ಚೌಟ್ರಿ ವ್ಯವಸ್ಥೆ ಮದುವೆಗೆ ಮಾಡಿ ಮಾಡ್ಕೊಡ್ತೀವಿ. ಮುಜರಾಯಿ ದೇವಸ್ಥಾನ ಆದ್ದರಿಂದ ಮದುವೆಗಳ ದೇವಸ್ಥಾನದಲ್ಲಿ ಮದುವೆ ಸ್ಟಾಪ್ ಮಾಡಿದ್ದಾರೆ ಇವಾಗ. ಹಾಂ, ಕೆಳ ಕೆಳಗಡೆ ಸ್ಟಾಪ್ ಮಾಡಿ ಛತ್ರದಲ್ಲಿ ಮಾಡ್ಕೊಡ್ತಾ ಇದ್ದೀವಿ.
ಓಕೆ, ಎಲ್ಲಿ? ಇಲ್ಲಿ ಕೆಳಗಡೆ. ಓಕೆ, ಮುಂಚೆ ಎಲ್ಲ ಇಲ್ಲಿ ಕೆಳಗಡೆನೆ ಮಾಡಿ.
ಹಾಂ, ಮುಂಚೆ ಕೆಳಗಡೆ ಮಾಡ್ತಾಯಿದ್ವಿ.
ಓಕೆ, ದೇಗುಲದ ಸುತ್ತ ಬರ್ಲಿಕ್ಕೆ ಈ ರೀತಿ ಅವಕಾಶ ಕೂಡ ಇದೆ.
ಹಾಂ.
ನಾನು ನಿಮ್ಗೆ ತೋರಿಸ್ತೀನಿ ಕೂಡ ಇವಾಗ. ಇಲ್ಲೆಲ್ಲ ದೇವರನ್ನ ಪೂಜಲಾಗ್ತಿದೆ.
ಇದು ಅಡ್ಡೆ ಊರಲ್ಲೇ ಇರೋದು ಯಲಗುಂದ ಗ್ರಾಮ. ಯಲಗುಂದ ಗ್ರಾಮದಲ್ಲಿ ಸಿದ್ದರಾಮೇಶ್ವರ, ಸಿದ್ದರಾಮರು ಇರೋ ಅಂಥ ಸ್ಥಳದಲ್ಲಿ ಈ ರಾಮೇಶ್ವರ ಯಲಗುಂದ ಗ್ರಾಮದಲ್ಲಿ ನೆಲೆಸಿರೋದು. ಇದರ ಅಡ್ಡೆ ಕೂಡ ಊರಿನಲ್ಲೇ ಇರುತ್ತೆ ನಮ್ಮ ಯಲಗುಂದ ಗ್ರಾಮದಲ್ಲಿ. ಆಮೇಲೆ ನಮ್ಮ ಸಿದ್ದರಾಮೇಶ್ವರ ಬಹಳ ಶಕ್ತಿಶಾಲಿಯಾದ ದೇವರು ಸಿದ್ದರಾಮೇಶ್ವರ ರಾಮೇಶ್ವರ ಅಂದರೆ ಅದರ ಪಲ್ಲಕ್ಕಿ ರಾಮೇಶ್ವರ ಮತ್ತು ಸಿದ್ದರಾಮೇಶ್ವರ ಪಲ್ಲಕ್ಕಿ. ಈ ತ ತಂದೆ ಸಿದ್ದರಾಮೇಶ್ವರ, ಇವರು ಸಿದ್ದರಾಮೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು.
ಭರತ್ ಅಂತ.
ಪೂಜಿಸ್ತಾ ಇರೋದಾ?
ಹಾಂ, ದೇವ್ರು ರೆಡಿ ಮಾಡ್ತಿರೋದು. ರಾಮೇಶ್ವರನ ಮುಖಭಾವ ಅಡ್ಡೆ ದೇವ್ರದ್ದು, ಅಡ್ಡೆ ದೇವ್ರದ್ದು ತೆಗೆದು ಇಲ್ಲಿ ಶಿವ ರಾಮೇಶ್ವರನ ಲಿಂಗ ಇದೆಯಲ್ಲ ಅಲ್ಲಿ ಹಾಕ್ತಾರೆ. ಪ್ರತಿ ವರ್ಷ ಜಾತ್ರಾ ಸಮಯದಲ್ಲಿ ಕರ್ಕೊಂಡು ಬರೋದು, ಮತ್ತೆ ಟೈಮು ಬರಲ್ಲ. ಪ್ರತಿ ವರ್ಷ ವರ್ಷಕ್ಕೊಂದ್ಸಲಿ ಬರುತ್ತೆ ದೇವರು ಇಲ್ಲಿಗೆ.
ಸ್ನೇಹಿತರೆ, ಈ ಕಡೆನೂ ಸಹ ದೇವರನ್ನ ಪೂಜಲಾಗಿದೆ, ಮತ್ತೆ ಈ ಕಡೆನೂ ಇದೆ. ಮೊದಲನೇದಾಗಿ ನಾನು ಯಲಗುಂದದ ಕರಿಯಮ್ಮ ದೇವರನ್ನ ತೋರಿಸ್ತಾ ಇದ್ದೀನಿ. ಇದು ಸಹ ಈ ರೀತಿ ಕಳಸದ ಮೇಲೆ ಪೂಜಿರೋದನ್ನ ಸಹ ನೋಡ್ಬೋದು. ಈ ಕಡೆ ನೀವು ನೋಡ್ತಾ ಇರೋದು ಈ ಒಂದು ದೇಗುಲಕ್ಕೆ ತುಂಬಾನೇ ಹತ್ತಿರದಲ್ಲಿ ಇರತಕ್ಕಂತಹ ಶ್ರೀ ಪುರದಮ್ಮ ದೇವಸ್ಥಾನದ ಕಳಸ. ಸಾಮಾನ್ಯ ಸಂದರ್ಭದಲ್ಲಿ ಈ ರೀತಿ ಮುಖವಾಡಗಳನ್ನ ಧರಿಸಲಾಗುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ಅಂದ್ರೆ ಪುರದಮ್ಮ ಜಾತ್ರೆಯ ಸಂದರ್ಭದಲ್ಲಿ ದೊಡ್ಡ ಮುಖವಾಡಗಳನ್ನ ಧರಿಸಲಾಗ್ತದೆ. ಅದೇನು ತಾಳಿ ಇದೆಯಲ್ಲ, ಸೊ ಅದರ ಮೇಲೇನೆ ದೇವರು ಈ ಒಂದು ಅಡ್ಡೆಯ ಮೇಲೇನೆ ಶ್ರೀ ಪುರದಮ್ಮ ಆಹ್ವಾನ ಆಗುತ್ತೆ. ಇವತ್ತು ಶ್ರೀ ರಾಮದೇವರ ಹಳ್ಳದ ಜಾತ್ರೆ ಅಲ್ವಾ, ಹಾಗಾಗಿ ಸುತ್ತಮುತ್ತಲ ಗ್ರಾಮದ ಎಲ್ಲ ದೇವರುಗಳನ್ನ ಹೊರಡಿಸಲಾಗಿದೆ.
ಓಂ ಶ್ರೀ ಚೌಡಾಂಬಿಕಾತ್ಮಂ ಚೂಡಾಬ್ರಜ್ವಲನ್ನೈಂಚಾದಮದನ್ನಾಂಚೌಡೇಶ್ವರಿ ಪ್ರಚೋದಯಾತ್. ಓಂ ಶ್ರೀರಾಮಲಿಂಗಚೌಡೇಶ್ವರಿ ದೇವೀಂ. ಓಂ ರಕ್ತಮಾಲಿನಿ ಮಾತಂಗಿ ಪರಮೇಶ್ವರಿ ಗಿರಾದ್ರೋಪಣಿಂ ಜಗನ್ಮೋಹಿನಿ ಜ್ವಾಲಾಮಾಲಿಕಾ ರಕ್ತ ರಕ್ತವಾಶಾಂಬರಿಂ ರೌದ್ರರೂಪಿಣಿ ಅಲಂಕಾರಭೂಷಿಣಿ ಆದಿಮಹೇಶ್ವರೀಂ ಸರ್ವಗ್ರಾಮಾಣಿಂ ಸರ್ವಶತ್ರು ಸಂಹಾರಿಣೀಂ ಅಷ್ಟದಿಗ್ಜಲವಂದಿನಿ ಅಂತರಾಕಾಶವಂದಿನಿ ಅಕಾಲಮೈಶ್ವರೀಂ ಸರ್ವರಂ ರಕ್ಷಿತುದಾಯಿಂ ಸರ್ವರಂ ರಕ್ಷಿತ. ಓಂ ರಾಂ ಹ್ರೀಂ ಮನೋನ್ಮನಿಂ ವತ್ಸ್ವನ್ ಶ್ರೀರಾಮಲಂಗಯೋಡೇಶ್ವರೀಂ ಖಡ್ಗಾ ತ್ರಿಶೂಲ ಢಮರುಗಾ ರುಂಡಮಾಲಿನಿಂ ಶ್ರೀರಾಮಲಂಗೀಶನಾರ್ಧಾಂಗಿ ದೇವಾಂಗನಂ ವರದನ್ ಶ್ರೀ ಚೌಡಮಾಂಬೆ.
ಸ್ನೇಹಿತರೆ, ದೇಗುಲಕ್ಕೆ ಬರೋದಕ್ಕೆ ಎರಡು ಭಾಗದಲ್ಲಿಯೂ ಮೆಟ್ಟಿಲುಗಳಿದೆ. ಬೀಕ್ನಳ್ಳಿ ಊರು ಒಳಭಾಗದಿಂದ ಬಂದ್ರೆ ಈ ಮಾರ್ಗವಾಗಿ ಬರ್ಬೋದು, ಈ ರೀತಿ ಇದೆ. ಹೀಗೆ ಬಂದ್ರೆ ಹಿಂಭಾಗದಿಂದ ದೇವಾಲಯವನ್ನ ಈ ರೀತಿ ಸಂದರ್ಶಿಸ್ಬೋದು. ದೇಗುಲದ ಪಕ್ಕದಲ್ಲಿಯೇ ಒಂದು ಪುಟ್ಟದಾದಂತಹ ಕಲ್ಯಾಣಿ ಕೂಡ ಇದೆ. ಈ ರೀತಿ ಹಿಂಭಾಗದ ನೋಟ ಈ ರೀತಿ ಕಾಣುತ್ತೆ. ಈ ಒಂದು ಮೆಟ್ಟಿಲುಗಳಿಗೂ ಸಹ ಸಾಕಷ್ಟು ಇತಿಹಾಸ ಇದೆ. ಒಂದು ಅಜ್ಜಿ ಕಟ್ಸಿರೋದು.
ಈ ಮೆಟ್ಟಿಲುಗಳನ್ನು ಹಾಸನ ಮೂಲದ ದ್ಯಾವಮ್ಮ ಎಂಬುವವರು ಕಟ್ಟಿಸಿದ್ದಾರೆ.
ನೋಡಿ, ಈ ಮೆಟ್ಟಿಲುಗಳನ್ನ ಕಟ್ಟಿಸಿದಂಥವರ ಹೆಸರುಗಳು ಸಹ ಇದರಲ್ಲಿ ನಮೂದನೆ ಆಗಿದೆ. ಪೇಂಟ್ ಆಗಿರೋದ್ರಿಂದ ಸರಿಯಾಗಿ ಗೊತ್ತಾಗ್ತಿಲ್ಲ ಅಷ್ಟೇ. ಈಗ ಕುಂಭಾಭಿಷೇಕ ಶುರುವಾಗುತ್ತೆ. ಕಳಸಗಳನ್ನ ಹೊತ್ತಂತಹ ಹೆಣ್ಣು ಮಕ್ಕಳು ದೇಗುಲದ ಬಳಿ ಬಂದು ಆ ಕಳಸದಿಂದ ತಂದಂತಹ ನೀರನ್ನ ದೇವರಿಗೆ ಅರ್ಪಣೆ ಮಾಡಲಾಗುತ್ತೆ. ಆ ಒಂದು ಕಾರ್ಯಕ್ರಮವನ್ನ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಗಟ್ಟಿಗಿಡಿರಿ, ವಿಳೆದೆಲೆ ಕೊಡಿ, ಒಂದು ವಿಳೆದೆಲೆ. ಸೊ ಲೇಡೀಸ್ ಕಟ್ಲಿ ಅಂತ ಹೇಳ್ತಾ ಇದ್ದೆ. ಸೊ ಲೇಡೀಸ್ ಕೈಯಲ್ಲಿ ಗಂಗೆಗೆ ನೀರು ಬಿಡಿಸ್ತಾ ಇದೆ ಪುರದಮ್ಮ. ಸೈಡ್ ಬಡಿ, ಸೈಡ್ ಬಡಿ.
ಪ್ರದಕ್ಷಿಣಂ ಕರೋಮಿ.
ಚಮಗ್ನಿರಸ್ಯ ಮಂತ್ರಸ್ಯ ವೀರವಟುಶನೇಶ್ವರೋ ದೇವತಾ
ಹಾ,
ಪತಾದೃಶ್ಯಮಾನಸ್ಯ ಸರ್ವರೋಗ ಪರಿಹಾರ ದ್ವಾರ ಪ್ರತಾ ಪ್ರಪ್ತೈ ದೇವತಾ ಸಹಿತ ಶನೇಶ್ವರ ಪ್ರಸಾದ ಸಿದ್ಧ್ಯರ್ಥೆ ಶನೇಶ್ವರಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಮಂತ್ರಪುಷ್ಪಂ ಸಮರ್ಪಯಾಮಿ ಕರ್ಪೂರದೀಪಂ ದರ್ಶಯಾಮಿ ಧೂಪದೀಪಾನಂತರಾಚಮನೀಯಂ ಸಮರ್ಪಯಾಮಿ ನವಶಕ್ತಿ ಪೂಜಾಂ ಕರಿಷ್ಯೆ.
ಹರಿದೇವತಾ ಮಂತ್ರ ಶಿರಸಾಂ ಪ್ರದಕ್ಷಿಣಂ ಕರೋಮಿ.
ಮಂತ್ರಸ್ಯ
ಅಲ್ಲೇ ಕೊಡು ತಂಬಿಟ.
ಜಯ ಜಯ ಜಗದೀಶ ಸೂರ್ಯ ಚಂದ್ರರಿಂಪರೆ ಬಾನಿಪಗೈಬರೆ ಏರಾವು ಕೇತುವೆ ಸಾಷ್ಟಾಂಗ ವಂದನೆ, ಏರಾವು ಕೇತುವೆ ಸಾಷ್ಟಾಂಗ ವಂದನೆ. ಜಯ ಜಯ ಜಗದೀಶ ಪಾಪಾಯಿ ಪರಮೇಶ್ವರ ಗೌರೀಶ ಜಯ ಜಯ ಜಗದೀಶ. ಪಾರ್ವತಿ ಪದೇ
ನಿಮಿಷ, ಇದು ಸಿಬ್ಬಿ ಕೆಳಿ. ಸ್ನೇಹಿತರೆ, ಇವಾಗ ನೂರ ಒಂದು ಕುಂಭವನ್ನ ಹೊರಲಾಗ್ತಿದೆ ನೋಡಿ. ಈ ನೀರಿನಿಂದ ಸ್ವಾಮಿಗೆ ಅಭಿಷೇಕವನ್ನ ಸಹ ಮಾಡ್ಲಾಗ್ತದೆ. ಎಲ್ಲವನ್ನ ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಆ ಈ ಸಲ ಕುಂಭ ಹೊರೋದಕ್ಕೆ ರಶ್ ಇದೆ. ಕಳೆದ ಸಲ ಅಷ್ಟು ಜನನೇ ಇರ್ಲಿಲ್ವಂತೆ ನೋಡಿ. ಈ ಸಲ ತುಂಬಾನೇ ರಶ್ ಕೂಡ ಇದೆ, ಸಾಕಷ್ಟು ಜನ ಬಂದಿದ್ದಾರೆ ಈ ಸಲ. ನೋಡಿ, ಈ ರೀತಿ ಪಂಚೆಯನ್ನ ಹಾಸಿ ಆ ನಡೆಮುಡಿಗೆಯಲ್ಲಿಯೇ ಸಹ ಈ ಕಲ್ಯಾಣಿಯಿಂದ ಭಕ್ತರನ್ನ, ಕುಂಭ ಹೊತ್ತಿರುವಂತಹ ಭಕ್ತರನ್ನ ಕರೆದುಕೊಂಡು ಹೋಗಲಾಗ್ತದೆ. ದೇವರು ಕೊನೆಗೆ ಬರುತ್ತೆ ಎಲ್ಲರೂ ಹೋದ್ಮೇಲೆ. ಸೊ ಈ ರೀತಿ ಎಲ್ಲಾ ಭಕ್ತರು ಹೋಗ್ತಿದ್ದಾರೆ ನೋಡಿ. ಒಟ್ಟಾರೆಯಾಗಿ ನೂರ ಒಂದು ಕುಂಭಗಳಿದೆ. ಸೊ
ಸೊ ಜೆಂಟ್ಸು ಕೂಡ ಒತ್ತಿದ್ದಾರೆ ಕೆಲವರು, ಮತ್ತೆ ಗಂಡು ಮಕ್ಳು, ಪುಟ್ಟ ಗಂಡು ಮಕ್ಳು ಒತ್ತಿದ್ದಾವೆ. ಸಾಕಷ್ಟು ಜಾಸ್ತಿ ಜನ ladies. Okay, hi hi. So ನಡೆಮುಡಿಯಲ್ಲೇ ಎಲ್ಲ ಹೋಗ್ತಾ ಇರೋದು ನೋಡಿ. ಇವಾಗ ಕಳಸಗಳನ್ನು ಹೊತ್ತ ಕುಂಭಗಳು ಈ ಮೆಟ್ಟಿಲನ್ನ ಇಳಿಯುವಂತಹ ಸಮೀಪದಲ್ಲಿ ಬಂತು. ಸೊ ಇವಾಗ ಹೋಗ್ತಾರೆ. ನಂದಿ ಕಂಬ ಇಲ್ಲಿವರೆಗೂ ಮಾತ್ರ ಕುಣಿಸ್ತಾರೆ, ಅದಾದ್ಮೇಲೆ ಸ್ಟಾಪ್ ಮಾಡ್ಬಿಟ್ಟು ತಗೊಂಡೋಗ್ತಾರೆ. ಇವಾಗೆಲ್ಲ ಹೋಗ್ತಿದ್ದಾರೆ ನೋಡಿ. ಆ ಮುಖ್ಯ ಕಳಸವನ್ನ ಪುಟ್ಟ ಹುಡುಗಿಯ ಮೇಲೆ ಹೊರಿಸಲಾಗಿದೆ ಯಲಗುಂದ ಗ್ರಾಮಸ್ಥರು. ಇದು ಕೂಡ ಮುಖ್ಯ ಕಳಸನೇ ನೋಡಿ. ಸುತ್ತ ಈ ರೀತಿ ಕಾಡಿನ ಮಧ್ಯೆ ದೇವಸ್ಥಾನ ಇರೋದು. ಶ್ರೀರಾಮ ವನವಾಸದ ಸಂದರ್ಭದಲ್ಲಿ ಸೀತೆಯನ್ನ ಹುಡುಕಿಕೊಂಡು ಶ್ರೀಲಂಕಕ್ಕೆ ಹೋಗುವಂತಹ ಸಂದರ್ಭದಲ್ಲೇನೋ ಈ ಮಾರ್ಗವಾಗಿ ಚಲಿಸಿದ ಅನ್ನೋದು ಒಂದು ಕಥೆಯ ಐತಿಹ್ಯ ಕೂಡ ಇದೆ. ಆ ಕಳಸದ ಮೇಲೆ ಅಷ್ಟೇ ಬರೋದು ದೇವ್ರು.
ಹೌದಾ?
ಆ ಜಾತ್ರೆಯಲ್ಲಿ ಅಷ್ಟೇ ಹೊಡ್ಸ್ತೀವಿ, ಹಿಂಗೇನಾರು ಕೆಲವು ಸತಿ ಹೊಡ್ಸ್ತೀವಿ ಮಧ್ಯೆ ಮಧ್ಯೆ ಅಷ್ಟೇ. ಕಳಸದ ಮೇಲೆ ಬಂದಿದೆ ಈಗ ದೇವ್ರು.
ಇದು ಪಶ್ಚಿಮಾಭಿಮುಖವಾಗಿ ನೀರು ಈ ರೀತಿ ಹರಿಯುತ್ತೆ ಮಳೆಗಾಲ ಮಳೆ ಬಂದಂತಹ ಸಂದರ್ಭದಲ್ಲಿ. ಸುಮಾರು ಎಂಟು ವರ್ಷಗಳಾಗಿತ್ತಂತೆ ಈ ಒಂದು ಜಾಗವನ್ನ ಕ್ಲೀನ್ ಮಾಡಿಸಿ. ಸೊ ಸ್ಥಳೀಯರ ಸಹಕಾರದಿಂದ ಮುತುವರ್ಜಿಯನ್ನ ವಹಿಸಿ ಕಮಿಟಿಯ ವತಿಯಿಂದ ಅವರೇ ಖುದ್ದಾಗಿ ಎಲ್ಲ ಕಮಿಟಿ ಮೆಂಬರ್ಸು ಸಹ ಇಳಿದು ಮತ್ತೆ ಅರ್ಚಕರು ಎಲ್ಲರ ಸಹಾಯದಿಂದ ಶುದ್ಧಗೊಳಿಸಿದ್ದಾರೆ. ಅದು ಕೆಲವೊಂದಿಷ್ಟು ಫೋಟೇಜಸ್ಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂತೀನಿ ಸ್ನೇಹಿತರೆ. ಕೋಡಿಹಳ್ಳಿಯರ? ಹಾ, ಈ ದುಡ್ಡದ ಕೋಡಿಹಳ್ಳಿ ಏನ್ ಪುಣ್ಯ ಮಾಡ್ಸಕ್ ಕರ್ಕ ಬಂದಿರೋದ? ದೇವ್ರ ಹೆಸರು ದೇವಮ್ಮ. ಸ್ನೇಹಿತರೆ, ಶ್ರೀ ರಾಮಲಿಂಗೇಶ್ವರ ಸಮುದಾಯ ಭವನ ರಾಮದೇವರ ಹಳ್ಳ ಅಂತ ಈ ಒಂದು ಚೌಟ್ರಿಯಲ್ಲಿ ಮದುವೆ ಕಾರ್ಯಗಳಿಗೆ ಈ ಒಂದು ಚೌಟ್ರಿಯನ್ನು ಸಹ ಕೊಡಲಾಗ್ತದೆ. ನಮ್ಮ ತಂದೆ ಸೋಮೇಗೌಡರು ಸಹ ಮುಂಚೆ ಇದರ ಅಧ್ಯಕ್ಷರಾಗಿದ್ರು. ನಮ್ಮ ತಂದೆಯವರು ಸಹ ಈ ಒಂದು ಚೌಟ್ರಿಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಧನ ಸಹಾಯವನ್ನ ಮಾಡಿದ್ದಾರೆ. ಸೊ ಅದು ನಮಗೆ ಒಂದು ಖುಷಿಯ ವಿಚಾರನೆ.
ಇದು ಅಡಿಗೆ ಮನೆ ನೋಡಿ. ಇಲ್ಲೇನೆ ಬಂದ ಜನಗಳಿಗೆಲ್ಲ ಸಾಕಷ್ಟು ಪ್ರಸಾದವನ್ನ ತಯಾರಿಸ್ತಾ ಇದ್ದಾರೆ. ಮುಂಚೆ ಮಾಡಿ ಪ್ರಸಾದ ಎಲ್ಲ ಜನಕ್ಕೆ ಕೊಟ್ಟ ಹಾಗೆ ಮತ್ತೆ ಇವಾಗ ಎರಡನೇ ಟ್ರಿಪ್ಪು ಮತ್ತೆ ಮಾಡ್ತಾ ಇದ್ದಾರೆ. ಅಷ್ಟು ತುಂಬಾನೇ ಜನಸಂಖ್ಯೆ ಸೇರಿದೆ ಈ ಸಲ. ನೋಡಿ, ಪ್ಲಾಸ್ಟಿಕ್ಗಳಿರ್ಬೋದು, ಊಟದ ಹಾಳೆಗಳೆಲ್ಲ ಇದೆ. ಸೊ ಇದನ್ನು ಸಹ ಕ್ಲೀನ್ ಮಾಡಿಸ್ಲಾಗ್ತದೆ ಕಮಿಟಿಯ ವತಿಯಿಂದ. ಇವಾಗ ಜಾತ್ರೆ ವೈಬ್ಸು ಶುರುವಾಗ್ತಾ ಇದೆ. ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಇರೋದ್ರಿಂದ ಜಾತ್ರೆ ಅಂದ್ರೆ ಗೊತ್ತಲ್ಲ, ಹಳ್ಳಿಯ ಜಾತ್ರೆದು ಒಂದು ಸೊಗಡೆ ಬೇರೆ. ಕಾಯಿ ಅಂಗಡಿಗಳೆಲ್ಲ ಸ್ಟಾರ್ಟಿಂಗಲ್ಲೇ ಇದೆ ಈ ರೀತಿ.
ಮತ್ತೆ ಸ್ನೇಹಿತರೆ, ಜಾತ್ರೆಗೆ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಿಸಿದ್ರು.
ಜಾತ್ರೆ ಅಂದಮೇಲೆ ಜಿಲೇಬಿ, ಮೈಸೂರು ಪಾಕು ಇದು ಎಲ್ಲ ಇದ್ದದ್ದೇ ಅಲ್ವಾ, ಅದನ್ನೆಲ್ಲ ತಗೊಳೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಮೂರೂರಲ್ಲಿ ಮಡ್ಲಕ್ಕಿ ಎತ್ತಕ್ಕೆ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದೆ ಪುರದಮ್ಮ. ನೋಡಿದ್ರಲ್ಲ ಸ್ನೇಹಿತರೆ, ಸಾಧ್ಯವಾದಷ್ಟು ಎಲ್ಲ ವಿಷಯಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಇದು ನಮ್ಮ ಊರು ಸೊಪ್ಪಿನಹಳ್ಳಿ ಅಂತ ಸಮೀಪದಲ್ಲಿ ಈ ಸಲ ಸಾಕಷ್ಟು ಭಕ್ತಾದಿಗಳ ಸಂಖ್ಯೆ ಹೆಚ್ಚಿಗೆ ಕೂಡ ಬಂದಿದೆ. ಹಾಸನದಿಂದಲೂ ಸಹ ಸಾಕಷ್ಟು ಭಕ್ತಾದಿಗಳು ಸಹ ಬಂದಿದ್ದಾರೆ. ಈ ಸ್ಥಳದ ಬಗ್ಗೆ ನನಗೆ ಗೊತ್ತಿರುವಷ್ಟು ವಿಷಯಗಳನ್ನ ಸಾಧ್ಯವಾದಷ್ಟು ಎಲ್ಲವನ್ನ ಕವರ್ ಮಾಡಿ ತೋರಿಸಿದ್ದೀನಿ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಸನದಿಂದ ಹಾಗೂ ಸುತ್ತಮುತ್ತಲ ಪ್ರದೇಶದಿಂದ ಯಾರಾದರೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.